ಏ ಒಳ್ಳೆ ಇದು ಯಾವ ಥರ ಶೋಕಿ ಕಾಂಗ್ರೆಸ್ ಗಿಡ. ಬಂದೆ ಮ್ಯಾಮ್ ನಾನು ಜಸ್ಟ್. ಆರಾಮ್ ಮ್ಯಾಮ್? ಹೋಗಿದ್ದೆ ಮ್ಯಾಮ್, ಮತ್ತೆ ಫೋನ್ ಮಾಡಿದ್ರೆ ಒಂದು 4 ಗಂಟೆಗೆ ಬಂದೆ.
ಚಂದನ ಅಸೋಸಿಯೇಷನ್ ಕಡೆಯಿಂದ ಬಂದಿದ್ದೀವಿ ನಾವು.
ಹಾಂ, ಚಂದ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಇವತ್ತು ನಮ್ಮ ಸೀನಿಯರ್ ಫ್ರೆಂಡ್ನ, ಸೀನಿಯರ್ ಅಂದರೆ ಕಾಲೇಜ್ ಸೀನಿಯರು, ಅವಳ ಮದುವೆ ಇದೆ. ಇನ್ವೈಟ್ ಮಾಡಿದ್ಲು. ಅವಳಂತೂ ಸಖತ್ ಎಕ್ಸೈಟ್ಮೆಂಟ್ ಆಗಿದ್ದಾಳೆ ಮದುವೆ ಆಗೋಕ್ಕೆ. ಸ್ನ್ಯಾಪ್ ಮೇಲೆ ಸ್ನ್ಯಾಪ್, ಎಲ್ಲದಕ್ಕೂ ಸ್ನ್ಯಾಪ್ ಆಗ್ತಾವಳೆ. ಬನ್ನಿ, ಹೇಗಿದೆ ನೋಡೋಣ ಮದುವೆ.
ನಿಮ್ಮನ್ನು ತಡೆದಿರುವವರು ಯಾರು?
ನಮ್ಮ ಸಾಗರ್ 9 ಗಂಟೆ ಹೋಗೋಣ ರೆಡಿ ಆಗೋ ಒಂದು 11 ಗಂಟೆ ಆದರೂ ಬಂದಿಲ್ಲ. ಇವಾಗ ಬರ್ತೀಯಲ್ಲ ಹುಚ್ಚ, ಅರ್ಧ ಗಂಟೆ ಆಯ್ತು ನಾನು ಕಾಯಾಕತ್ತಿರೋದು.
ಹಾಂ, ಆಯ್ತಲ್ಲ ಇಲ್ಲೇ ಬಿಗ್ ಬೋರ್ಡ್ ಹಾಕಾರಲ್ಲ ಚಂದನಂದು. ಹೆಬ್ಬುಲಿ. ಸ್ಟಾರ್ಟ್ ಆಗೈತಲ್ಲ ಏನು?
ನಮಗೆ welcome ಮಾಡಕ್ಕೆ ನಮ್ಮ ಮಕ್ಕಳು ಒಂದು ವೆಲ್ಕಮ್ಗಳು ಇಲ್ಲ ಇಲ್ಲಿ.
Emotional damage.
ದೇವರೇ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರಿಗಿಂತ ಜಾಸ್ತಿ ನನಗೆ ಒಳ್ಳೇದು ಮಾಡು.
ಹೇಳಿಲ್ಲ.
ನೀಲಜರಿ ಪೀತಾಂಬರ ಕೌಸ್ತುಭ ಮಣಿಹಾರ ಗಟ್ಟಿಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ.
ಚಾಯ್ ಚಾಯ್ ಗರಂ ಚಾಯ್ ಅಂತ ಬರೀ. ಏನಾದ್ರು ಜಿ ಪೆನ್ ಮಾಡಲ್ಲ, ಪೆನ್ ಮಾಡಲ್ಲ.
ಏನದು ಗಿಫ್ಟ್?
ಜಿ ಗೆ ಹೆಂಗೆ ಗೆಲಿಯ?
ಇಂಗ್ಲೀಷ್ ಟೀಚರ್ ಹಿಂಗೆ ಬರಲ್ಲಪ್ಪ.
ಎರಡು ಆಟ, ಒಂದು ಗೇಟು, ಎರಡು ಗೇಟು, ಒಂದು ಆಟ.
ಏನು ನಮ್ಮ ಹೆಸರು ಇಲ್ತಲ್ರಿ?
ನಮ್ದೆಲ್ಲ ಐತಿ.
ಆ ಗೆಳೆಯ ನಾನು.
ಒಳಗಡೆ ಬರ್ದಿತ್ತು.
ನನ್ನ ಜೀವನ ಸಾಕಾಗೈತ್ಲೆ ಅವನಿಗೆ. ಬಾಯಲ್ಲಿ ಯಾಕೆ ಜೀವದ ಮೇಲೆ ಜಿಗುಪ್ಸೆ ಬಂದಿರ್ತಾರ ಅದು. ನಿಮ್ಮ ಹುಡುಗಿ ಎಲ್ಲದಾಳ? ಅದಕ್ಕೆಲ್ಲ ಫೋಟೋ ತೆಗ್ದೆ ನಿಂದು. ನಿಮ್ಮ ಹುಡುಗಿ ಎಲ್ಲದಾಳ? ನಿಜ ಹೇಳ.
ಇಲ್ಲ ಇಲ್ಲ.
ಅಲ್ಲ, ಅಲ್ಲದಾಳ.
ಇಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಈ ನನ್ನ ಮಕ್ಕಳು. ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಇದು ಯಾವ ಥರ ಶೋಕಿ ಕಾಂಗ್ರೆಸ್ ಗಿಡ? ಸುಮ್ಮನೆ ಮತ್ತೆ ಮದುವೆ ಎಣ್ಣೆ ಹೆಂಗ್ಸೋದು ಬೇಡ. ಈಗಲ್ಲ ಚಂದು, ಏನಾರ ಹೇಳ ನಮ್ಮ ವ್ಯೂವರ್ಸಿಗೆ. ಹಾಂ, ಏ ಒಳ್ಳೆ ಆಯ್ತು.
Welcome.
Subscribe ಮಾಡಿ ಹೇಳ.
ಸಬ್ಸ್ಕ್ರೈಬ್ ಮಾಡಿ.
All the best. ನೀರು ಚೌಟ್ರಿ ಗೇಟ್ ಕೊಡಿಸಿ ಒಳ್ಳೆ ಕೆಲಸ ಮಾಡ್ರಿ ಪಾಪ.
ಚೌಟ್ರಿ ಮತ್ತು ಅದ್ಭುತವಾಗಿದೆ.
ಚುಟ್ಕಿ ಚುಟ್ಕಿ.
ಮೇಡಮ್ ಅವರ, ತೆಗೀರಿ ಕೈ.
ಚುಟ್ಕಿ ಚುಟ್ಕಿ.
ಎಷ್ಟೊತ್ರಿ ಕಾಯೋದು?
ಚುಟ್ಕಿ ಲಾ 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 ಲಾ.
ನಮ್ಮ ಫ್ರೆಂಡ್ಸ್ ಎಲ್ಲ ಐಫೋನ್ ಯೂಸ್ ಮಾಡಕತ್ತಾರಪ್ಪ. ನಾವ
ಚೈತ್ರ ಎಲ್ಲಿದ್ದಾಳೆ ಹೇಳು.
ಏ ಯಾಕೆ ನಾವು ಮನುಷ್ಯರಲ್ಲ?
ಚೈತ್ರ ಬೇಕಲ್ಲ.
ನಾವು ಯಾರು ಮತ್ತೆ?
ಚಂದನ ಫೋನ್ ಚೈತ್ರ ಹತ್ರ ಐತಾ?
ಯಾವ್ದೇ ಗೊತ್ತು. ನೋಡ್ರಿ ಮೇಡಮ್ ಅವ್ರು, ನೋಡ್ರಿ ಮೇಡಮ್ ಹತ್ರ ಯೂಸ್ ಮಾಡ್ತಾರಲ್ಲ ಯಾಕೆ ಫೋನು?
ಏನ?
ಟೀಚರ್ ಥರನೇ ಯೂಸ್ ಮಾಡ್ತೀಯಲ್ಲ ಫೋನ್ ಅಂದೆ.
ಟೀಚರ್.
ಅವ್ರು ಒಂದೇ ಕೈಗೆ ಹಿಂಗೆ ಹಿಂಗೆ ಕೊಡ್ತಾರಲ್ಲ.
ಹಣ ಬಂದ, ಹಣ ಬಂದ, ಹಣ ಬಂದ. ಕಳ್ಳ ಕಳ್ಳ, ಇನ್ನೊಂದ್ಸಲ ಮಾಡಿ ಆಕ್ಷನ್ ಇದು. ಹಾ, ಸೀರಿಯಸ್ ಆಗಿ ಲಾಗ್ ಮಾಡಕತ್ತ ನಾನು.
ಬರೀ ಇಂಥದೆಯಾ?
ಈಗಲ್ಲ ಕಾಣತೈತಿ ಭಾಳ.
ಈಗಲ್ಲ, ಫ್ಲಾಟ ಊಟ ಮಾಡಿದ್ಮೇಲೆ ಬರುತ್ತೆ ನೋಡಿ ಹಿಂಗೆ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನಾನಲ್ಲ, ನಾನವನಲ್ಲ.
ನಾ ಮೇಲೆ ತಗೋಣ. ಆಮೇಲೆ ಒಬ್ಬ ಮಾಡೋಣ ಸುಮ್ಮನೆ.
ನಾವ್ ಮೇಲ್ತಾನ. ಬಂದೆ ಮ್ಯಾಮ್, ನಾನು ಜಸ್ಟ್. ಆರಾಮ್ ಮ್ಯಾಮ್? ಹೋಗಿದ್ದೆ ಮ್ಯಾಮ್, ಮತ್ತೆ ಫೋನ್ ಮಾಡಿದ್ರೆ ಒಂದು 4 ಗಂಟೆಗೆ ಬಂದೆ.
ನಿಮ್ಮ ಕಾಟದಲ್ಲಿ ಬೆಳಗ್ಗೆಯಿಂದ ಟಿಫಿನೇ ಮಾಡಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೊಟ್ಟೆ ಹಸ್ದೈತೆ ಗೊತ್ತಾಗ್ರ ಜಲ್ದಿ ಜಲ್ದಿ.
ಲೇ, ಇವ್ನ್ ಹೆಂಗ ನೋಡ.
ಸಾಗರ್ ಪಾಪ ಆಂಧ್ರಕ್ಕೆ ಹೋಗ್ಬೇಕಂತಂದು 12:30ಗೆ ಹೋಗ್ಬೇಕು ಅಂದ್ ನನಗೆ 6 ಗಂಟೆ ಕರ್ಕೊಂಬಂದ ಬೆಳಗ್ಗೆ. 3 ಗಂಟೆ ಇಲ್ಲ ಆಯ್ತು.
ಹಾಕ್ತಾರೆ, ಊಟಕ್ಕೆ ಹಾಕ್ತಾರೆ,
ಊಟಕ್ಕೆ ಹಾಕ್ತಾರೆ, ಊಟಕ್ಕೆ ಹಾಕ್ತಾರೆ.
ಅವ್ರಿಗಿವ್ರಿಗೆ ಫೋನ್ ಮಾಡಬೇಡ, ಊಟಕ್ಕೆ ಹಾಕ್ತಾರೆ. ತಿನ್ನಕ್ಕಂತಾನೆ ಬಂದಿ ಅಂದ್ಮೇಲೆ ಊಟಕ್ಕೆ ಹಾಕ್ತಾರೆ, ಮಾಡ್ದೆ ಹೋಗ್ತೀಯ ನೀನು?
ಏನ?
ತಿನ್ನಕ್ಕಂದ್ರೆ ಬಂದಿರೋದು. ಚುಟಕಿ, ನಿಧಾನ ನಿಧಾನ, ಊಟಕ್ಕೆ ಬಂದು.
ಚಿಕ್ಕದಾಗೈತಿ.
ದೊಡ್ಡದು ಹೇಳಿ.
ವರ್ಷಕ್ಕೊಂದು ಚಿಕ್ಕದಾಗೈತಿ.
ಏನು ಹೇಳ?
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಒಂದು ವಿವಾಹ.
ನೋಡ್ರಿ, ಇಲ್ಲಿ ಚಂದ ಮದುವೆ ಅನ್ಕೊಂಡು ಬಂದಿದ್ದೀವಿ. ಬ್ರಾಹ್ಮಣ್ಸ್ ಊಟ ಎಷ್ಟು ಸಕ್ಕತ್ತಾಗಿರ್ತದಂದರೆ ಒಂದೊಂದು ಥರ ಡಿಫ್ರೆಂಟ್ ಇವ್ರದ್ದು. ಸ್ಟಾರ್ಟಿಂಗು ಎಲ್ಲರ ಥರ ನಾರ್ಮಲಾಗಿ ಹಾಕ್ತಾರೆ ಸ್ಟಾರ್ಟಿಂಗು. ಬಟ್ ಏನೋ ರೈಸು ನೀಡುವಾಗ ಸಾಂಬಾರು ಚೇಂಜ್ ಮಾಡೋದು, ಲಾಸ್ಟಿಗೆ ವೆರೈಟೀಸು ಸ್ವೀಟ್ಸ್ ತಂದಿಡೋದು, ಸ್ಟಾರ್ಟಿಂಗ್ ಸ್ವೀಟ್ ಕೊಡೋಕ್ಕಿಂತ ಮತ್ತು ಲಾಸ್ಟಿಗೆ ಮತ್ತೊಂದು ಸ್ವೀಟ್ ತಂದು ಕೊಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಚೆನ್ನಾಗಿ ಮಾಡ್ತಾರೆ. ನೋಡಿ ನೋಡಿ, ನೋಡ್ತಾ ನೋಡ್ತಾ ನೋಡೋಣಂತೆ.
ಪ್ರಾರ್ಥನಾ ಹೇಳಲಿ.
ಸ್ವೀಟ್ ತುಂಬ ಚೆನ್ನಾಗೈತೆ, ತಿಂತೀರಾ ನೀವು?
ಇವ್ರ ಮದುವೆಯಲ್ಲಿ ಫಸ್ಟ್ ಏನು ತಿನ್ಬೇಕನ್ನೋದೇ ಕನ್ಫ್ಯೂಷನ್ ನಮಗೆ. ಇವನಿಗೂ ದೊಡ್ಡ ಮಿರ್ಚಿ, ಇವನಿಗೂ ದೊಡ್ಡ ಮಿರ್ಚಿ, ನನಗೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಏನಣ್ಣ?
With rabri with milk.
Malai kofta special ಅಣ್ಣ ಇದು?
ಹಾಂ, ಸ್ಪೆಷಲ್. ಇದೇನಂದ್ರೆ
ಯೂಟ್ಯೂಬ್ ಚಾನಲ್ ಇದೆ.
ಹಾಂ, ಇದು ಬೆಂಗಾಲಿ ಸ್ವೀಟ್. ಇದೇನು ಸೀತಾಫಲ ಹಣ್ಣು ಬರುತ್ತಲ್ಲ, ಆ ಹಣ್ಣಿನ ಮೇಲ್ಗಡೆ ವೈಟ್ ಇರುತ್ತಲ್ಲ, ಅದನ್ನು ತೆಗೆದು ಅದರಿಂದ ಮಾಡಿರೋಂಥದ್ದು. ಅದಕ್ಕೆ ಮತ್ತೆ ವಿತ್ ಅದು ಮಧ್ಯಕ್ಕೆ ಏನಿರುತ್ತಲ್ಲ, ಅದು ಮಲೈ ಕೋಫ್ತ. ಅದಕ್ಕೆ ಅದನ್ನು ಹಾಕಿ ಮೇಲೆ ಹಾಲು ಹಾಕ್ತಾರೆ. ರಬಡಿ ಸ್ವೀಟ್ ಇರುತ್ತೆ, ಅದನ್ನು ಹಾಕಿ.
ಚೆನ್ನಾಗೈತಣ್ಣ. ಇದೇ ನೋಡಿ ಅವಣ್ಣ ಅಂದಿದ್ದು.
ದೀಪದ ಬಟ್ಲೊಳಗೆ ರಸ್ಮಲೈ ಇಟ್ಟು ರಬಡಿ ಹಾಕಿದ್ದಾರೆ. ನಮಗೆ ಗೊತ್ತಿರೋದು ಆ ಅಣ್ಣವ್ರು ಒಂಥರ ಸ್ಪೆಷಲ್ ಸಕ್ಕತ್ತಾಗಿ ಹೇಳಿದ್ರು.
ದೀಪದ ದೋಣಿ ಇದ್ದಂಗೆ ಐತ್ಲಿ ಇದು.
ಆ್ಯಡ್ ಮಾಡಿ. ದೋಣಿನೇ ಅನ್ಕೋಬೇಕು ನಾವು. ಅನ್ಕೊಂಡು ಹಿಂಗೆ ಕೆಳಗಡೆಯಿಂದ ನೋಡಿದ್ರೆ ದೋಣಿ, ಮೇಲ್ಗಡೆಯಿಂದ ನೋಡಿದ್ರೆ ದೀಪದ್ದು ಬಟ್ಲು, ಹಿಂಗೆ ಅವೆಲ್ಲ.
ಗೋಲ್ಡನ್ ಸ್ಪೂನ್.
ಬಂದ್ರು ಭಟ್ರು ಬಂದ್ರು ನೋಡಿ. ಇದು ಗೋಲ್ಡನ್
ಗೋಲ್ಡನ್ ಸ್ಪೂನ್ ಇದು.
ಯಡಿಯೂರು ರಾಜರು ನೋಡು. ಯಡಿಯೂರು ರಾಜರು ಕೈಯಿಂದ. ಚಂದು.
ವಿಡಿಯೋ ಅಂದ್ರೆ ಜಲ್ದಿನ ಆತದಕ್ಕೆ. ಚಂದು ಮದುವೆ ಆಗೋದು ಬೇಜಾರಲ್ಲಿ ಹುಡುಗಿಯರ ಎಲ್ಲರೂ ಬೇಜಾರಾಗಿದ್ದಾರೆ. ಯಾಕಂದ್ರೆ ಈ ಚಂದ್ರ ಇಲ್ಲ ಅಂತಲ್ಲ, ನೆಕ್ಸ್ಟ್ ನಮ್ದು ಯಾವಾಗ ಅಂತ.
ಚಂದು ಈಗ ಅಲ್ಲ, ಚಂದು ಈಗ ಮಿಸ್ಸಸ್ ಏನದು ಏನಂತ.
ಸೌಭಾಗ್ಯ ಶ್ರೀಮತಿ ವುಮೆನ್.
ಶ್ರೀಮತಿ.
ಮಹಿಳೆ ಆಗಿದ್ದಾಳೆ, ಮಹಿಳೆ.
ನೀನು ಯಾವಾಗ ಮಹಿಳೆ ಆಗೋದು?
ಯಾಕೆ ಜನರೇ?
ಪುಟ್ಟ ಹುಡುಗಿ.
ಹಾಂ.
ಪುಟ್ಟ ಹುಡುಗಿ ಅಲ್ಲ.
ಪುಟಾಣಿ ಹುಡುಗಿ.
100% फर्स्ट क्लास प्रोटीन और 34 वाइटल न्यूट्रिएंट्स, जिससे अन्य बच्चों के मुकाबले कॉम्प्लेन पीने वाले बच्चे बढ़े दुगनी तेजी से।
I am a Complan girl.
ಏನು ನೀ ಅಪ್ಪಿ ಏನ್ ಬಿಡ್ಲಕ್ಕಿ?
ಚಂದನ ಅಸೋಸಿಯೇಷನ್ ಕಡೆಯಿಂದ ಬಂದಿದ್ದೀವಿ ನಾವು.
Chandu fans.
Sandu fans association Davanagere ವತಿಯಿಂದ, ಅಥಣಿ PG college ಕಡೆಯಿಂದ ಬಂದಿರೋ ಅಭ್ಯರ್ಥಿಗಳು ನಾವೆಲ್ಲರೂ. ಎಲ್ಲರೂ ಹಾರೈಸಿ, ಶುಭ ಕೋರಿ, ಹತ್ತು ಸಂಭ್ರಮಿಸಿ ಗಳಿಸ್ಕೊಡಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಚುಟುಕಿ ಬಾಯ್ ಹೇಳ ನನಗೆ. ಬಾಯ್ ಬಾಯ್ ಹೇಳ್ರಿ.
ಬಾಯ್ ಚುಟ್ಕಿ.
ಹುಷಾರಾಗಿ ಹೋಗ್ರಿ.
ಒಂಟೆ ಅಲ್ಲಪ್ಪ.
ನಾವಿದ್ದೆ ಮೇಡಮ್ ಇಲ್ಲಿ.
Please like, share and subscribe.
ಹೆಸರು ಹೇಳ.
ಯಶಸ್ ಗೌಡ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.